ಕಾರವಾರ ನಗರದ ಬಿಣಗಾದ ಸಾರ್ವಜನಿಕ ಗ್ರಂಥಾಲಯ ಕಟ್ಟಡಕ್ಕೆ ಹೊಂದಿಕೊಂಡಿದ್ದ ಮಾಂಸದ ಅಂಗಡಿಯನ್ನು ತೆರವುಗೊಳಿಸುವುದನ್ನು ಖಂಡಿಸಿ ಮಾಂಸದ ಬಕೆಟನ್ನೇ ತಂದ ಅಂಗಡಿಯ ಮಾಲಕಿ ಹಾಗೂ ಸ್ಥಳೀಯರು ಬುಧವಾರ ಬೆಳಗ್ಗೆ ನಗರಸಭೆಯ ಆವರಣದಲ್ಲಿ ಪ್ರತಿಭಟಿಸಿದರು.
ಗ್ರಂಥಾಲಯ ಇಲಾಖೆ ದೂರಿನ ಹಿನ್ನೆಲೆ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸೂಚನೆ ಮೇರೆಗೆ ಬುಧವಾರ ನಗರಸಭೆ ಅಧಿಕಾರಿಗಳು ಮಾಂಸದ ಅಂಗಡಿಯನ್ನು ತೆರವುಗೊಳಿಸಿದರು. ಈ ಹಿನ್ನೆಲೆ ನಡೆದ ಪ್ರತಿಭಟನೆಯಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಮಹಿಳೆಯ ಕುಟುಂಬವು ಆ ಜಾಗದಲ್ಲಿ ಮಾಂಸದ ವ್ಯಾಪಾರ ನಡೆಸುತ್ತಿದ್ದಾರೆ. ಇದರಿಂದ ಈವರೆಗೆ ಯಾವುದೇ ತೊಂದರೆಯಾಗಿಲ್ಲ. ಆದರೆ ವೈಯಕ್ತಿಕ ಕಾರಣದಿಂದ ನೀಡಿದ ದೂರಿನ ಮೇಲೆ ನಗರಸಭೆಯು ಏಕಾಏಕಿ ಅಂಗಡಿ ತೆರವುಗೊಳಿಸಿದೆ ಎಂದು ಕಿಡಿಕಾರಿದರು. ಬಳಿಕ ನಗರಸಭೆಯ ಆಯುಕ್ತ ಜಗದೀಶ ಹುಲಗೆಜ್ಜಿ ಮಾತನಾಡಿ, ನ್ಯಾಯಾಲಯದ ಸೂಚನೆ ಮೇರೆಗೆ ಸಾರ್ವಜನಿಕ ಗ್ರಂಥಾಲಯಕ್ಕೆ ಧಕ್ಕೆಯಾಗದಂತೆ ಅಂಗಡಿ ತೆರವುಗೊಳಿಸಲಾಗಿದೆ. ವ್ಯಾಪಾರಿ ಮಹಿಳೆಗೂ ತೊಂದರೆಯಾಗದಂತೆ ಪರ್ಯಾಯವಾಗಿ ಪಕ್ಕದ ಮೀನು ಮಾರುಕಟ್ಟೆಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ ಎಂದು ವಿವರಿಸಿ ಪ್ರತಿಭಟನೆ ನಿಲ್ಲಿಸಿದರು.
ಹೌದಾ? ಬೆಳಗ್ಗೆ ಈ ಸ್ಪಾಟಿಗೆ ಹೋಗೋಣ ಅಂತೇಳಿ ಮಾನ್ಯ ನ್ಯಾಯಾಲಯದ ಜಡ್ಜ್ ಸಾಹೇಬ್ ಮೇಡಮ್ ಅವರೇ ಬಂದರು. ಸ್ಪಾಟ್ ಮಾಡಿಕೊಟ್ವಿ. ಸಾರ್ವಜನಿಕ ಒಂದು ಇಲ್ಲಿ ಲೈಬ್ರರಿ ಇದ್ದಾಗ ನ್ಯೂಸೆನ್ಸ್ ಅನ್ನೋದು ಬೇಡ. ತಿನ್ನೋರು ಇರ್ತಾರೆ, ತಿಂದೇ ಇರ್ದವ್ರು ಇರ್ತಾರೆ. ಇದರಿಂದ ತೊಂದರೆ ಅನ್ನೋದು ಬೇಡ. ನಾನು ಅದ ಆ ಟೈಮ್ನಲ್ಲಿ ನಲವತ್ತು ಸರಿ ಸುಮಾರು ನನಗೆ ಗೊತ್ತಿದೆ.
ವಾರ್ಡ್ ಕೌನ್ಸಿಲರ್ ಪಿ ಪಿ ನಾಯ್ಕ್ ಇದ್ದಾರೆ, ಅವರಿಗೂ ಕೇಳ ಅಂತ ಹೊಡಿಬೇಕಾದ್ರೆ ಮುನ್ಸಿಪಾಲ್ಟಿಯಲ್ಲಿ ಎಷ್ಟು ಎಷ್ಟು ಇದು ಇದಾವೆ ಗೂಡು ದುಕಾನು, ಅದನ್ನು ಹೊಡಿಲಿಕ್ಕೆ ಆಗುದಿಲ್ಲ. ಒಂದೇ ದಿವಸದಲ್ಲಿ ಒಪ್ಪದವರು ಏನು ಯಾರು ಕೇಳೋರು ಹೇಳೋರು ಇಲ್ಲ ಅಂತ ಹೊಡೋದು ಇದು ನ್ಯಾಯ? ಯಾವ ನ್ಯಾಯ? ಆ ಮಾಡಿ ಈಗ ಮುನ್ಸಿಪಾಲ್ಟಿ.
ನಗರಸಭೆಯ ಸದಸ್ಯ ಪ್ರಕಾಶ್ ಪಿ ನಾಯ್ಕ್, ಅಧಿಕಾರಿಗಳು, ಗ್ರಾಮಸ್ಥರು ಇದ್ದರು. Canara plus news, Karwar.